ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ವಿಕ್ಕಿನೇ ತನ್ನ ತಂದೆ ಮೇಲೆ ಅಟ್ಯಾಕ್ ಮಾಡಿದ್ದು ಅನ್ನೋ ವಿಷಯ ಇಲ್ಲಿ ಭಾರ್ಗವಿಗೆ ಗೊತ್ತಾಗಿದೆ. ಗೊತ್ತಾಗಿದೆ ತಡ ಅರ್ಜುನ್ ಮತ್ತೆ ಭಾರ್ಗವಿ ಇಬ್ರು ಕೂಡ ಸೇರ್ಕೊಂಡಿದ್ದೆ ವಿಕ್ಕಿಗೆ ಖಡಕ್ ಪಾಠ ಕಲಿಸ್ತಿದ್ದಾರೆ. ಹಾಗಾದ್ರೆ ಏನಾಯಿತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ನಿಜವಾಗ್ಲೂ ಕೂಡ ಅರ್ಜುನ್ ಭಾರ್ಗವಿನ ತುಂಬ ಪ್ರೀತಿ ಮಾಡ್ತಿದ್ದಾರೆ. ಜೊತೆಗೆ ಇಲ್ಲಿ ಭಾರ್ಗವಿ ಆದ್ರೆ ಕೂಡ ವಿಷಯ ಹೇಳ್ಕೋಬೇಕು ಅಂತ ಮುಂದಾಗ್ತಾರೆ. ಬಟ್ ಯಾವಾಗ ಹೇಳ್ಕೋಬೇಕು ಅನ್ಕೋ ಅಷ್ಟರಲ್ಲಿ ಸಾಕಷ್ಟು ಅಡೆತಡೆಗಳು ಬರುತ್ತೆ. ಜೊತೆಗೆ ಜಿ.ಪಿ. ಪಾಟೀಲ್ ಮಗ ಅನ್ನೋ ವಿಷಯವನ್ನು ಕೂಡ ಹೇಳಬೇಕು ಅಂತ ಮುಂದಾಗ್ತಾರೆ. ಬಟ್ ಅದಕ್ಕೆ ಅವಕಾಶನೇ ಸಿಗುವುದಿಲ್ಲ. ಇದರ ನಡುವೆ ಭಾರ್ಗವಿಗೆ ಅವಳ ಒಂದು ಪ್ರೀತಿಯ ಬೈಕನ್ನು ವಾಪಸ್ ಕೊಡ್ತಿದ್ದಾರೆ ಅರ್ಜುನ. ಬಟ್ ಆ ಒಂದು ಬೈಕನ್ನು ನೋಡಿದ್ದೆ ನಿಜವಾಗ್ಲೂ ಭಾರ್ಗವಿಗೆ ಖುಷಿ ಆಗುತ್ತೆ. ಆ ಒಂದು ಬೈಕನ್ನು ನಾನೇ ಕೊಂಡ್ಕೊಂಡಿದ್ದೆ, ತಗೊಳ್ಳಿ ಅಂತ ಹೇಳಿ ಅರ್ಜುನ್ ಕೊಟ್ಟಾಗ ತಗೊಳ್ಳೋದಕ್ಕೆ ಹಿಂದೆ ಮುಂದೆ ನೋಡ್ತಿದ್ದಾಳೆ. ಅದಕ್ಕೆ ಕಾರಣ ಅವಳ ಸ್ವಾಭಿಮಾನ. ತನ್ನ ಹತ್ರ 40,000 ರೂಪಾಯಿಗಿಲ್ಲ ಅಂದಾಗ ಪರವಾಗಿಲ್ಲ ಕಣ್ರಿ, ನೀವೇನು ದುಡ್ಡು ಕೊಡಬೇಡಿ ತಗೊಳ್ಳಿ ಅಂತಂದ್ರೆ ಇಲ್ಲಿ ತಗೊಳ್ಳೋದಕ್ಕೆ ಮನಸ್ಸಾಗೋದಿಲ್ಲ. ಆದರೂ ಕೂಡ ಇಲ್ಲಿ ಫೋರ್ಸ್ ಮಾಡಿದಾಗ ಅರ್ಜುನ ಆ ಒಂದು ಬೈಕ್ ಕೀಯನ್ನು ತಗೋತಾಳೆ. ಬಟ್ ತಗೊಳ್ಳೋದಕ್ಕೂ ಮುನ್ನ ತನ್ನ ಕಾಲಲ್ಲಿರ್ತಕ್ಕಂಥ ಆ ಒಂದು ಗೆಜ್ಜೆ ಚೈನನ್ನು ಕೊಡ್ತಾಳೆ. ನಾನು ಕೊಡೋ ತನಕ ಇದು ನಿಮ್ಮ ಹತ್ರನೇ ಇಲ್ಲಿ, ಇದು ಕೂಡ ನನಗೆ ತುಂಬ ಪ್ರೀಶಿಯಸ್, ಯಾಕಂದರೆ ಇದನ್ನು ಕೂಡ ನನ್ನಪ್ಪ ನನಗೆ ಗಿಫ್ಟಾಗಿ ಕೊಟ್ಟದ್ದು, ನನಗೆ ದೊಡ್ಡ ಹೊಂದಿಕೆ ಆಗ್ತದಂಗೆ ಇದನ್ನು ನಾನು ಬಿಡಿಸ್ಕೋತೀನಿ. ಇದು ಆ ಒಂದು ಬೈಕಿನ ದುಡ್ಡಿಗೆ ಬೆಲೆ ಬಾಳದೇ ಇರಬಹುದು, ಆದರೂ ಕೂಡ ನನ್ನ ಹತ್ರ ಇರುವುದು ಇದೇನೆ, ದಯವಿಟ್ಟು ಇಟ್ಕೊಳ್ಳಿ, ಇದಕ್ಕೆ ಬೆಲೆ ಕಟ್ಟಲಿಕ್ಕೆ ಆಗೋದಿಲ್ಲ, ಅಷ್ಟು ಇಂಪಾರ್ಟೆಂಟ್ ಇದು ನನಗೆ ಅಂತ ಕೂಡ ಹೇಳ್ತಾಳೆ. ತದನಂತರ ಅದನ್ನು ತಗೊಳ್ಳೋದಕ್ಕೆ ಹಿಂದೇಟು ಹಾಕ್ತಾರೆ ಇಲ್ಲಿ ಅರ್ಜುನ್. ಬಟ್ ಆದರೂ ಕೂಡ ತನ್ನ ಬೈಕನ್ನೇ ತಗೊಳ್ಳೋದಿಲ್ಲ, ನೀವು ತಗೊಳ್ಳಿಲ್ಲ ಅಂದಾಗ ಇಲ್ಲಿ ಏನೂ ಮಾಡೋಕ್ಕಾಗಲ್ಲ ಅರ್ಜುನ, ಹಾಗಾಗಿ ನೀವು ಬೈಕ್ ಇಟ್ಕೊಳ್ಳಿ ಅಂತ ಕಾಲ್ ಗೆಜ್ಜೆಯನ್ನು ತಾನು ಇಟ್ಕೋತಾರೆ. ಇದರ ನಡುವೆ ವೃಂದ ಇವರಿಬ್ರು ಹೋಗ್ತಿರೋದನ್ನು ಗಾಡೀಲಿ ನೋಡಿದ್ದೆ ಕೆಂಡಾಮಂಡಲ ಆಗ್ಬಿಡ್ತಾಳೆ. ಏನಪ್ಪ ಇದು, ಪ್ರೀತಿ ಗೀತಿನೇ ಬೇಡ ಅಂತ ಹೇಳ್ತಿದ್ಲು, ಇವಾಗ ನೋಡಿದ್ರೆ ಈ ಅರ್ಜುನ್ ಜೊತೆ ತಿರ್ಗಾಡ್ತಿದ್ದಾಳೆ ಅಂತ ಅನ್ಕೋತಾರೆ. ಜೊತೆಗೆ ಈ ಅರ್ಜುನು ಏನು ಕಡಿಮೆ ಇಲ್ಲ ಅಂತ ಅನ್ಕೊಂಡಿದ್ದೆ ಇಲ್ಲ, ಯಾವುದೇ ಕಾರಣಕ್ಕೂ ಕೂಡ ಈ ಭಾರ್ಗವಿ ನನ್ನ ಮನೆಗೆ ಬರಬಾರ್ದು, ಇವಳು ಜಸ್ಟ್ ಒಂದಿನ ಬಂದದಕ್ಕೇನೆ ಇಡೀ ಮನೇಲಿ ಎಲ್ಲರೂ ಕೂಡ ಇವಳ ಬಗ್ಗೆನೇ ಮಾತಾಡ್ಕೋತಿದ್ದಾರೆ. ಅಂಥದ್ರಲ್ಲಿ ಇವಳೇನಾದರೂ ಖಂಡಿತವಾಗ್ಲೂ ಆ ಮನೆಗೆ ಮದುವೆ ಆಗಿ ಬಂದ್ಬಿಟ್ರೆ ಖಂಡಿತ ನನ್ಗೆ ಉಳಿಕಾಲ ಇರೋದಿಲ್ಲ. ನಾನು ನನ್ನ ಚರಣ್ ಜೊತೆ ನಾನು ಚೆನ್ನಾಗಿ ಸಂಸಾರ ಮಾಡಬೇಕು, ನನ್ನ ಚರಣ್ ನನ್ನವನಾಗಬೇಕು, ಅವ್ನು ನನ್ನವನಾಗಬೇಕು ಅಂದರೆ ಇವಳು ಈ ಮನೆಗೆ ಬರಬಾರ್ದು, ಇವಳು ಇವ್ ಮನೆಗೆ ಬಂದರೆ ಖಂಡಿತ ಅವ್ನು ನನ್ನ ಕಡೆ ತಿರುಗೂ ಕೂಡ ನೋಡೋದಿಲ್ಲ ಅಂತ ಹೇಳಿ ಮಾತನಾಡ್ಕೋತಾಳೆ ಬೃಂದ. ಜೊತೆಗೆ ಇವರಿಬ್ಬರಿಗೂ ಕೂಡ ಮೊದಲು ಮದುವೆ ಮಾಡಿಸ್ಬೇಕು, ಬೇರೆ ಬೇರೆ ಮದುವೆನ ಅಂತ ಹೇಳಿ ಕೂಡ ಡಿಸೈಡ್ ಮಾಡ್ಕೋತಾಳೆ. ನಂತರ ಈ ಕಡೆ ವೃಂದ ಮನೆಗೆ ಬರ್ತದಾಗೆ ಚರಣ್ ವೃಂದ ಮೇಲೆ ಕೆಂಡಾಮಂಡಲ ಆಗ್ತಾರೆ.
ಇವಳು ಯಾಕೆ ಬೃಂದ ಯಾವಾಗಲೂ ಕೂಡ ಭಾರ್ಗವಿಗೆ ತೊಂದರೆ ಕೊಡ್ತಾಳೆ, ಅವ್ರ ಪಾಡ್ಗವ್ರಿದ್ದಾರೆ, ಆದರೂ ಕೂಡ ಯಾಕೆ ತೊಂದರೆ ಕೊಡ್ತೀಯ ಅಂತ ಹೇಳಿ ಬೃಂದಾನ ಪ್ರಶ್ನೆ ಮಾಡ್ತಾರೆ ಚರಣ್. ಬಟ್ ಬೃಂದ ಅಂತೂ ತನ್ನ ನಿರ್ಧಾರದಿಂದ ಯಾವುದೇ ಕಾರಣಕ್ಕೂ ಹಿಂದೆ ಸರಿಯುವುದಿಲ್ಲ ಅಂತಾನೆ ಹೇಳ್ತಾರೆ. ಇದರಿಂದ ಬೇಜಾರು ಮಾಡ್ಕೊಂಡಂತಹ ಚರಣ್ ತನ್ನ ಅಜ್ಜಿ ಹತ್ರ ಬರ್ತಾರೆ. ಅಜ್ಜಿ ಅಂತೂ ಏನಿದು, ನನ್ನ ಮೊಮ್ಮಗ ಎಷ್ಟು ಅಪರೂಪಕ್ಕೆ ನನ್ನ ಹತ್ರ ಮಾತಾಡೋಕೆ ಅಂತ ಬಂದ್ಬಿಟ್ಟಿದ್ದಾನೆ, ಅಜ್ಜಿನ ನೆನಪು ಮಾಡ್ಕೊಂಡ್ಬಿಟ್ಟಿದ್ದಾನೆ ಅಂದಾಗ ಇನ್ನೇನು ಮಾಡೋದು ಅಜ್ಜಿ, ನೆಮ್ಮದಿನೇ ಇಲ್ದಾಗ ಆಗ್ಬಿಟ್ಟಿದೆ. ಭಾರ್ಗವಿನ ಮದುವೆ ಆಗಿದ್ರೆ ನನ್ನ ಬದುಕು ಹೇಗೆ ಚೆನ್ನಾಗಿರ್ತಿತ್ತು, ಈ ಬೃಂದಾನ ಮದುವೆ ಆಗಿ ನನ್ನ ಬದುಕೆ ಬರ್ಬಾದಾಗ್ಬಿಟ್ಟಿದೆ ಅಂತ ಹೇಳ್ತಿದ್ದಾರೆ. ಯಾಕೆ ರೀತಿ ಮಾತಾಡ್ಕೋತೀಯ, ಪ್ರತಿಯೊಬ್ಬರಲ್ಲೂ ಒಳ್ಳೇದು ಅನ್ನೋದು ಇದ್ದೇ ಇರತ್ತಲ್ವ. ಬೃಂದ ಈಗ ನಿನ್ನ ಹೆಂಡತಿ ಆಗಿದ್ದಾಳೆ, ಅವಳಲ್ಲೂ ಕೂಡ ಯಾವುದಾದ್ರೂ ಒಳ್ಳೆತನ ಇರತ್ತ, ಅದನ್ನು ಹುಡುಕು. ನೀನು ಶಿಲ್ಪಿಯಾಗಿ ಒಂದು ಕಲ್ಲಿನ ಶಿಲೆ ಮಾಡು, ಆಗ ಎಲ್ಲ ಕೂಡ ಸರಿ ಹೋಗುತ್ತೆ, ನಿನ್ನ ಬದುಕು ಕೂಡ ಹಸನಾಗತ್ತೆ ಅಂತ ಹೇಳಿ ಅಜ್ಜಿ ಹೇಳ್ತಾರೆ. ಏನಜ್ಜಿ ಏನು ಮಾಡೋದು, ಭಾರ್ಗವಿಯವ್ರನ್ನ ಮರೆತು ಬೃಂದ ಜೊತೆ ಇರಬೇಕು ಅಂತ ಅಂದ್ಕೊಂಡ್ರು ಕೂಡ ಅವಳ ಕೆಟ್ಟತನ ನನಗೆ ಅದಕ್ಕೆ ಅವಕಾಶ ಮಾಡಿಕೊಡೋದಿಲ್ಲ. ನಿಜ ಹೇಳಬೇಕು ಅಂದರೆ ಇಲ್ಲಿ ಭಾರ್ಗವಿಯವರು ಅವ್ರ ಪಾಡಿಗೆ ಸಂಧ್ಯಾಗೆ ನ್ಯಾಯ ಕೊಡಿಸ್ತಿದ್ದಾರೆ, ಆದರೆ ಇವಳು ಅಪ್ಪನ ಜೊತೆ ಸೇರಿಕೊಂಡು ಭಾರ್ಗವಿಯವ್ರಿಗೆ ತೊಂದರೆ ಕೊಡ್ತಿದ್ದಾಳೆ. ಏನು ಮಾಡೋದು ನಾನು ನಿಜವಾಗ್ಲೂ ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಿಲ್ಲ. ಇವಳ ಕೆಟ್ಟತನ ನೋಡ್ತಾ ಇದ್ರೆ ಭಾರ್ಗವಿಯವರೇ ನೆನಪಾಗ್ತಾರೆ. ಭಾರ್ಗವಿಯವರು ಎಷ್ಟು ಒಳ್ಳೆಯವರು, ಆದರೆ ಇವಳು ಅದಕ್ಕೆ ತದ್ವಿರುದ್ಧ ಅಂತ ಚರಣ್ ಹೇಳ್ತಿದ್ದಾರೆ. ಜೊತೆಗೆ ಭಾರ್ಗವಿ ಮದುವೆ ಕೂಡ ಆಗಿದೆ, ಆದರೂ ಕೂಡ ಯಾಕೆ ಇವಳು ಅವ್ರಿಗೆ ತೊಂದರೆ ಕೊಡ್ತಿದ್ದಾರೆ ಅಂತಲೇ ನನಗೆ ಅರ್ಥ ಆಗ್ತಿಲ್ಲ ಅಂತ ಕೂಡ ಹೇಳ್ತಾರೆ. ಇಲ್ಲಿ ಚರಣ್ ಈ ಮಾತನ್ನು ಕೇಳಿದ್ದೆ ನಿಜವಾಗ್ಲೂ ಕೂಡ ಶಾಕ್ ಆಗಿಬಿಡ್ತಾರೆ ಅಜ್ಜಿ. ಯಾಕಂದರೆ ಅರ್ಜುನ್ ಪ್ರೀತಿ ಮಾಡ್ತಿದ್ದಾನೆ, ಅಂಥದ್ರಲ್ಲಿ ಇಲ್ಲಿ ಭಾರ್ಗವಿ ಮದುವೆ ಆಗಿದ್ದಾಳೆ ಅಂದರೆ ಏನು ಅರ್ಥ ಅಂತ. ಅಷ್ಟರಲ್ಲಿ ಬೃಂದ ಬರ್ತಾಳೆ, ಹೌದು ಭಾರ್ಗವಿ ಮದುವೆ ಆಗಿದ್ದಾಳೆ ಅಂತ ಹೇಳ್ತಾಳೆ. ಇದರಿಂದ ಅಜ್ಜಿ ಶಾಕ್ ಆಗ್ತಾರೆ. ಏನು ನೀನು ನನಗೆ ಪ್ರೈವಸಿನೇ ಕೊಡಲ್ವಾ, ನಾನು ಎಲ್ಲೋದ್ರೂ ಅಲ್ಲಿ ಬಂದ್ಬಿಡ್ತೀಯ ನೀನು, ನಾನು ನನ್ನ ಅಜ್ಜಿ ಜೊತೆ ಮಾತಾಡಲೇ ಬೇಡ್ತಲ್ವ ಅಂತ ಹೇಳಿ ಕೋಪ ಮಾಡಿಕೊಂಡಿದ್ದೆ. ಅಲ್ಲಿಂದ ಚರಣ್ ಹೋಗ್ಬಿಡ್ತಾರೆ. ನಂತರ ಈ ಕಡೆ ಏನಜ್ಜಿ ಯೋಚನೆ ಆಗ್ತಿದ್ಯಾ, ಯಾಕೆ ಭಾರ್ಗವಿ ಮದುವೆ ಆಗ್ಬಿಟ್ಟಿದೆ ಅಂತಾನ? ಖಂಡಿತ ಭಾರ್ಗವಿ ಮದುವೆ ಆಗಿಲ್ಲ, ನಂಗೆ ತುಂಬ ಚೆನ್ನಾಗಿ ಗೊತ್ತಿದೆ ನಿಮ್ಮ ಇಬ್ಬರು ಮೊಮ್ಮಕ್ಕಳು ಕೂಡ ನನ್ನ ತಂಗಿ ಭಾರ್ಗವಿನೇ ಇಷ್ಟಪಡ್ತಿದ್ದಾರೆ ಅಂತ. ಆ ವಿಷಯ ಚರಣ ಗೊತ್ತಾದರೆ ಏನಾಗುತ್ತೆ ಗೊತ್ತಾ, ಅಣ್ಣ ತಮ್ಮದಿರ ನಡುವೆ ಹೇಗೆ ಬಿರುಕಾಗುತ್ತೆ ಗೊತ್ತಾ, ಎಷ್ಟು ದೊಡ್ಡ ಗಲಾಟೆ ಆಗುತ್ತೆ ಅನ್ನೋ ಅರಿವಿದೆಯಾ ನಿಮಗೆ ಅಂತ ಹೇಳಿ ಬೃಂದೆ ಅಜ್ಜಿಯನ್ನೇ ಎದುರಿಸೋಕೆ ಮುಂದಾಗ್ಬಿಡ್ತಾಳೆ. ತದನಂತರ ಇತ್ತ ಕಡೆ ವಂದನಾ ಮತ್ತು ವಿಕ್ಕಿ ಭಾರ್ಗವಿಗೆ ಪಾಠ ಕಲಿಸ್ಬೇಕು ಅಂತ ಅಂದ್ಕೊಂಡು ಭಾರ್ಗವಿ ಇರೋ ಕಡೆನೇ ಬರ್ತಿದ್ದಾರೆ. ಇತ್ತ ಕಡೆ ಭಾರ್ಗವಿ ಮಾರ್ಕೆಟಲ್ಲಿದ್ದಾರೆ. ಮಾರ್ಕೆಟಲ್ಲಿ ಅಪ್ಪನ ಜೊತೆ ತರಕಾರಿ ತರೋದಕ್ಕೆ ಬಂದಿದ್ದಾಳೆ. ಅಲ್ಲಿ ತರಕಾರಿ ಮಾರೋರು ಏನಮ್ಮ ಭಾರ್ಗವಿ ನಿನಗೆ ಹುಡುಗ ನೋಡೋಕೆ ಬಂದಿದ್ರಂತೆ ಅಂತ ಕೇಳ್ತಿದ್ದಾರೆ. ಹೌದು, ಹುಡುಗ ನೋಡೋಕೆ ಬಂದಿದ್ದ, ಹಾಗಾದ ಮಾತ್ರಕ್ಕೆ ಎಲ್ಲರೂ ಕೂಡ ಇಷ್ಟ ಆಗ್ಬಿಡ್ತಾರ. ನಮಗೂ ಕೂಡ ಮದುವೆ ವಿಷಯದಲ್ಲಿ ಸಾಕಷ್ಟು ರೀತಿಯ ಆಸೆ ಕನಸುಗಳಿರತ್ತಲ್ವ, ಒಂದು ಹುಡುಗ ಹೀಗೆ ಇರಬೇಕು ಅಂತ ಅಂತ ಭಾರ್ಗವಿ ಹೇಳಿದಾಗ ನಿನ್ನ ಹುಡುಗ ಹೇಗಿರ್ಬೇಕಮ್ಮ ಅಂತ ಹೇಳಿ ಅಪ್ಪನೂ ಕೇಳ್ತಾರೆ, ಆ ಒಂದು ತರಕಾರಿ ಮಾರೋರು ಕೇಳ್ತಾರೆ, ನನಗೇನು ಶ್ರೀಮಂತ ಆಗಿರಬೇಕು ಅಂತಿಲ್ಲ, ಒಳ್ಳೆ ಮನಸ್ಸಿರಬೇಕು, ನಿಜವಾಗ್ಲೂ ಹೃದಯ ಶ್ರೀಮಂತಿಕೆ ಇರಬೇಕು, ನನ್ನಪ್ಪ ನನ್ನನ್ನೇ ಎಷ್ಟು ಪ್ರೀತಿ ಮಾಡ್ತಾನೋ ಆ ರೀತಿ ಪ್ರೀತಿ ಮಾಡೋನಾಗಿರಬೇಕು ಅಂತಿರ್ತಾರೆ. ಅಷ್ಟರಲ್ಲಿ ಅಲ್ಲಿಗೆ ಅರ್ಜುನ್ ಬರ್ತಾರೆ. ಅರ್ಜುನ್ ಬಂದಿದ್ದೆ, ಅಯ್ಯೋ ಇವ್ರು ನಾನು ಮಾತಾಡೋದೆಲ್ಲ ಕೇಳಿಸ್ಕೊಂಡ್ಬಿಟ್ರಪ್ಪ, ಏನು ಮಾಡೋದು, ನಾನು ಇವ್ರ ಬಗ್ಗೆನೇ ಮಾತಾಡ್ತಿದ್ದೀನಿ ಅಂತ ಗೊತ್ತಾಗೋಯ್ತೇನೋ ಅಂತ ಅಂದ್ಕೊಂಡ್ಬಿಡ್ತಾಳೆ. ನಂತರ ಇವ್ರು ಯಾರು ಅಂತ ಹೇಳಿ ಅಪ್ಪ ಕೇಳ್ತಿದ್ರೆ, ಅಯ್ಯೋ ನಾನು ನಿಮ್ಮ ಫ್ರೆಂಡ್ ಅಂಕಲ್ ಅಂತ ಹೇಳಿ ಅರ್ಜುನ್ ಹೇಳ್ತಾರೆ. ನನ್ನ ಫ್ರೆಂಡಾ ನೀನು ಅಂತ ಹೇಳಿ ಭಾರ್ಗವಿ ತಂದೆ ಹೇಳಿದಕ್ಕೆ, ಅಯ್ಯೋ ಅಪ್ಪ ನೀವು ಹುಷಾರಿಲ್ದಿದ್ದಾಗ ಅವ್ರು ನಿಮ್ಮನ್ನು ತುಂಬ ಚೆಂದ ಬಂದು ನೋಡ್ಕೋತಾ ಇದ್ರು, ಕಾಳಜಿ ಮಾಡ್ತಿದ್ರು, ಅದೇ ಕಾರಣಕ್ಕೋಸ್ಕರ ಅವ್ರು ನಿಮ್ಮನ್ನು ಫ್ರೆಂಡ್ ಅಂತಿದ್ದಾರೆ ಅಂದಾಗ, ಇವನು ದೇನೋ JP Patil ಅಂತ ಹೇಳ್ದಾಗಿತ್ತಲ್ಲ ಅಂತ ರವೀಂದ್ರ ಭಟ್ಕಳ್ ಅವರು ಹೇಳ್ತಾರೆ. ಆದರೆ ಇಲ್ಲಿ ಅರ್ಜುನ್ಗೆ ಭಯ ಶುರು ಆಗ್ಬಿಡತ್ತೆ, ತಾನೇ JP Patil ಮಗ ಅಂತ ಹೇಳಬೇಕು ಅಂದ್ಕೊಂಡಿದ್ದಾರೆ. ಬಟ್ ಅದಕ್ಕೂ ಮೊದಲು ಮೂರನೇ ವ್ಯಕ್ತಿ ಹೇಳಬಾರ್ದು ಅನ್ನೋದು ಅರ್ಜುನ್ ಇಂಟೆನ್ಷನ್ ಆಗಿದೆ. ಅದೇ ಕಾರಣಕ್ಕೆ ಆ ಒಂದು ವಿಷಯ ಹೇಳದೇ ಇದ್ರೆ ಸಾಕು ಭಾರ್ಗವಿ ಅಪ್ಪ ಅಂತ ಅನ್ಕೋತಿದ್ದಾರೆ. ಇಲ್ಲಿ ಭಾರ್ಗವಿ, ಅಯ್ಯೋ ಅಪ್ಪ ನೀವು ಆ ಒಂದು ಟೈಮಲ್ಲಿ JP Patil ಹೆಸರನ್ನ ತುಂಬ ಬಾರಿ ಕನ್ವರ್ಸ್ತಾ ಇದ್ರಿ, ಆ ಟೈಮಲ್ಲಿ ಇವರು ಏನೋ ನಿಮಗೆ ಹೇಳಿರ್ಬೋದೇನೋ ಅಷ್ಟೇ ಅಂದಾಗ ಇಲ್ಲಿ ಅರ್ಜುನ್ ಕೂಡ ಹೌದು ಅಂದ್ಬಿಡ್ತಾರೆ. ಸರಿ ಆಯ್ತಮ್ಮ ನೀವು ಮಾತಾಡ್ಕೊಂಡು ಬನ್ನಿ ಅಂತ ರವೀಂದ್ರ ಭಟ್ಗಳು ಹೋಗ್ತಾರೆ. ಈ ಕಡೆ ಅರ್ಜುನ್ ಗೊತ್ತಾಗತ್ತೆ ನನ್ನನ್ನು ಅಳಿಯ ಅಂತ ಸ್ವೀಕರಿಸಿರ್ಬೇಕು, ಅದಕ್ಕೆ ಸ್ಪೇಸ್ ಕೊಟ್ಟು ಹೋಗಿದ್ದಾರೆ ಅಂತ. ಈ ಕಡೆ ಭಾರ್ಗವಿ ಕೂಡ ನಿಮ್ಮ ತಂದೆ ವಿಷಯ ಹೇಳಿಲ್ವಲ್ಲ ಅಂದಾಗ ಅದನ್ನೇ ಹೇಳೋಕೆ ಮುಂದಾದೆ ಅಂತ ಹೇಳೋಕೆ ಮುಂದಾಗ್ತಾರೆ. ಅಷ್ಟರಲ್ಲಿ ಸಂಧ್ಯಾ ಬರ್ತಾಳೆ. ಸಂಧ್ಯಾ ಬರ್ತಿದ್ದಾಗೆ ಸಂಧ್ಯಾನ ನೋಡಿ ಭಾರ್ಗವಿಗೆ ಖುಷಿ ಆಗತ್ತೆ. ಏನಿದು ಸಂಧ್ಯಾ, ನೀನು ಯಾಕೆ ಒಬ್ಳೆ ಬರೋಕ್ ಹೋದೆ, ಏನಾದರೂ ಹೆಚ್ಚು ಕಡಿಮೆ ಆಗಿ ಯಾರಿಗಾದ್ರೂ ವಿಷಯ ಗೊತ್ತಾಗಿ ನಿನ್ಗೇನಾದರೂ ಮಾಡಿದ್ರೆ ಏನು ಮಾಡಬೇಕಿತ್ತು, ನನಗೆ ಹೇಳಿ ಬರಬೇಕಿತ್ತಲ್ವಾ ಅಂದಾಗ, ಅಕ್ಕ ನೀವೇ ಅಲ್ವಾ ನಾನು ಕರೆಸಿದ್ದು, ನಿಮ್ಮ ಒಂದು ಆಫೀಸ್ನ ಅಸಿಸ್ಟೆಂಟ್ ಅನ್ನೋರು ಯಾರೋ ಕಾಲ್ ಮಾಡಿದ್ರು ನನಗೆ ಬರೋದಕ್ಕೆ ಅಂತ ಅಂತ ಸಂಧ್ಯಾ ಹೇಳಿದಾಗ ಅರ್ಜುನ್ ನಾನೇ ಕಾಲ್ ಮಾಡಿದ್ದು ಬರೋದಕ್ಕೆ ಹೇಳಿದ್ದು ಅಂತಾರೆ. ಸಂಧ್ಯಾ ಗೊತ್ತಾಗ್ಬಿಡತ್ತೆ ಅಣ್ಣ ನಮಗೆ ಹೆಲ್ಪ್ ಮಾಡ್ತಿದ್ದಾರೆ ಅನ್ಸುತ್ತೆ, ಅಣ್ಣನೇ ನನ್ನ ಕರ್ಸ್ಕೊಂಡಿದ್ದಾರೆ ಇಲ್ಲಿಗೆ ಅಂತ. ನಂತರ ಭಾರ್ಗವಿಗೆ ನಾನು ಸಂಧ್ಯಾನ ಮನೆ ಕರ್ಕೊಂಡು ಹೋಗಿ ಬಿಟ್ಟು ಬರ್ತೀನಿ ಅಂತ ಅರ್ಜುನ್ ಏನೋ ಹೊರಡ್ತಾರೆ. ಇತ್ತ ಕಡೆ ಬೃಂದ ವಂದನಾಗೆ ಕಾಲ್ ಮಾಡ್ತಾಳೆ, ನೀನು ಹೀಗೆ ಇದ್ರೆ ಖಂಡಿತ ನೀನು ಹುಡುಗನ ಕಳ್ಕೋತೀಯ ಅಂತ, ಅದಕ್ಕೆ ನೀನು ಭಾರ್ಗವಿಗೆ ಮೊದಲು ಪಾಠ ಕಲಿಸ್ಬೇಕು ಅಂತ ಹೇಳ್ತಾಳೆ. ತಕ್ಷಣ ಇಲ್ಲಿ ವಂದನ, ನಾನು ಮತ್ತೆ ವಿಕ್ಕಿ ಭಾರ್ಗವಿ ಇರೋ ಕಡೆನೆ ಬಂದಿದ್ದೀವಿ, ಅವಳಿಗೆ ಪಾಠ ಕಲಿಸ್ಬೇಕು ಅಂತ, ಇವತ್ತು ಅವಳಿಗೆ ಗ್ರಹಚಾರ ಬಿಡಿಸ್ತೀನಿ ಅಂತ ಹೇಳ್ತಿದ್ದಾರೆ. ಇದರಿಂದ ಬೃಂದಾಗೆ ಖುಷಿ ಆಗ್ಬಿಡುತ್ತೆ. ಅಲ್ಲೇ ಭಾರ್ಗವಿ ಇದ್ದಾಗ ವಂದನ ಮತ್ತೆ ವಿಕ್ಕಿ ಇಬ್ರು ಕೂಡ ಭಾರ್ಗವಿ ಮುಂದೆ ಬರ್ತಾರೆ. ಈ ಕಡೆ ಭಾರ್ಗವಿ ಕೆಂಡಾಮಂಡಲ ಆಗ್ತಿದ್ರೆ ಈ ಕಡೆ ವಿಕ್ಕಿ ಅಂತೂ ನಿಮ್ಮಪ್ಪಂಗೆ ಯಾರು ಬೆಲ್ಟಲ್ಲಿ ಹೊಡೆದು ಆ ಸ್ಥಿತಿ ಕಳ್ಸಿದ್ದು ಅಂತ ಗೊತ್ತಾ, ನಾನೇ ಅಂತ ಜುಂಬದಿಂದ ಹೇಳ್ಕೊತಿದ್ದಾರೆ. ಅಲ್ಲಿ ರವೀಂದ್ರ ಭಟ್ಕಳ್ ಕೂಡ ಇದ್ದಾರೆ. ಈ ಕಡೆ ಭಾರ್ಗವಿ ಕೆಂಡಾಮಂಡಲ ಆಗಿದ್ದೆ, ನನ್ನ ತಂದೆಗೆ ಮಾಡಿದ್ದು ನೀನಾ ಅಂತ ಹೇಳ್ತಿದ್ದಾರೆ. ಅಷ್ಟರಲ್ಲಿ ಅರ್ಜುನ್ ಕೂಡ ಬರ್ತಾರೆ. ಬಂದಿದ್ದೆ ಬೆಲ್ಟ್ ತೆಗ್ದಿದ್ದೆ ಭಾರ್ಗವಿಗೆ ಕೈಗೆ ಕೊಟ್ಟು, ನಿಮ್ಮಪ್ಪಂಗೆ ಯಾರು ಏನು ಮಾಡಿದ್ರು ಅವ್ರಿಗೆ ಅದೇ ರೀತಿ ಪಾಠ ಕಲಿಸಿ ಮೇಡಮ್ ಅಂತ ಹೇಳಿ ಹೇಳ್ತಿದ್ದಾರೆ. ಈ ಕಡೆ ಭಾರ್ಗವಿಯ ಒಂದು ಬೆಲ್ಟನ್ನ ತಗೊಂಡಿದ್ದೆ ಅಪ್ಪಂಗೆ ಹೆಂಗೆ ಬಾರಿಸಿದ್ನು ವಿಕ್ಕಿ, ಅದೇ ರೀತಿ ಡಬಲ್ ಧಮಾಕದಲ್ಲಿ ಬಾರಿಸ್ತಿದ್ದಾಳೆ. ಈ ಕಡೆ ವಿಕ್ಕಿ ಅಂತೂ ತಬ್ಬಿಬ್ಬಾಗಿ ಬೆಂಡೆದ್ದೋಗ್ತಿದ್ದಾರೆ. ಈ ಕಡೆ ವಂದನ ಭಾರ್ಗವಿ ಅವತಾರನ ನೋಡಿದ್ದೆ ನಿಜವಾಗ್ಲೂ ನಿಂತಲ್ಲ ವಿಲವಿಲ ಅಂತ ನಡ್ಕೋಗ್ತಿದ್ದಾಳೆ. ಹಾಗಿದ್ರೆ ಏನಾಗುತ್ತೆ ಮುಂದೆ? ಈ ಕಡೆ ವಿಕ್ಕಿಗೇನೋ ಭಾರ್ಗವಿ ಪಾಠ ಕಲಿಸಿದ್ಲು, ಹಾಗಿದ್ರೆ ಅತ್ತ ಕಡೆ ಶಕ್ತಿ ಪ್ರಸಾದ್ ಏನಾದರೂ ಕಂಪ್ಲೇಂಟ್ ಕೊಟ್ಟು ಭಾರ್ಗವಿನ ಅರೆಸ್ಟ್ ಮಾಡಿಸಿ ಬಿಡ್ತಾರ? ಏನಾಗತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ.